ಬಂದಿದ್ದೀರಿ ಇಷ್ಟು ದಿನ.
ಹಾಂ ಹಾಂ
ಇದರಿಂದ ಅಂದ್ರೆ ಈ ಸಿನಿಮಾದಲ್ಲಿ ನನ್ಗೊಂದು ಅವಕಾಶ ಸಿಕ್ಕಿದೆ, ನಾನು ಹಿಂಗೆ ಬೆಳ್ಳಿ ಪರದೆಲ್ಲೂ ಕೂಡ ಒಂದು ಮೇನ್ ಲೀಡ್ ಆಗಿ, ಅಂದ್ರೆ ಹೀರೋ ಆಗಿಲ್ಲ ಅಂತಂದ್ರೂ ಹೀರೋ ತಮ್ಮನಾಗಿ ಅಥವಾ ಒಂದು ವಿಲನ್ ಆಗೋ ಇನ್ನೊಂದು ಮತ್ತೊಂದು, ಇದರಿಂದ ಇಷ್ಟು ನಾನು ಬ್ಯಾಕಪ್ ಇಟ್ಕೊಂಡು ನಾನು ಬೇಸ್ಮೆಂಟ್ ಏನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ, ಇದರಿಂದ ನನ್ಗೆ ಯೂಸ್ ಆಗ್ತಾ ಇದೆ ಹಣಕಾಸಿಂದ ಬಿಟ್ಟು.
ಹ್ಮ್ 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 ಹಾಂ ಸರ್, ಮೇನ್ ಲೀಡ್ ಅಂತ ಹೇಳಕ್ ಇಷ್ಟಪಡಲ್ಲ, ಒಂದ್ ಸಣ್ಣ ಪಾತ್ರ ಮಾಡಿದೀನಿ ಸರ್ ಅಷ್ಟೇ.
ಹ್ಮ್ ಹ್ಮ್
ಅಮೃತಾಂಜನ್ ಅಂತ ಒಂದು short, ದೊಡ್ಡ ಫಿಲಮ್, short ಫಿಲಮ್ ಮಾಡಿದ್ರು, ಅದು ವೈರಲ್ ಆಗಿತ್ತು. ಅದು ದೊಡ್ಡ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಇದೇ ಫೆಬ್ರವರಿ 14 ರಿಲೀಸ್ ಆಗ್ತಾ ಇದೆ ದೊಡ್ಡ ಸಿನಿಮಾ.
ಹೌದು. ಹಾ,
ಆ ಹೀರೋ ಇಂಟ್ರೊಡಕ್ಷನ್ ಟೈಮಲ್ಲಿ ನಮ್ಮದೇ
ಗ್ಯಾಂಗ್ ಇರುತ್ತೆ.
ಒಂದಷ್ಟು ಬರುತ್ತೆ, ಅದರಲ್ಲಿ ನಾನು ಮೇನ್ ಇದ್ರಲ್ಲಿ ಮಾಡಿದ್ದೀನಿ, ಒಂದಷ್ಟು ಕಾಣಿಸ್ಕೋತೀನಿ ಅಮೃತಾಂಜನ್ ಅನ್ನೋ ಒಂದು ದೊಡ್ಡ ಸಿನಿಮಾದಲ್ಲಿ.
ಹ್ಮ್ ಹ್ಮ್ ಓಕೆ. ಅಂದ್ರೆ ನಿಮ್ಗೆ ಈ ಬೇಸ್ಮೆಂಟ್ ಇಂದಾನೆ ಅದು ಸಿಕ್ಕಿರ್ತದೆ.
ಎಲ್ಲಾದ್ರೂ ಎಲ್ಲ ಒಂದು ಬೇಸ್ಮೆಂಟೇ ಸರ್.
ಹ್ಮ್
ನಾವ್ ಏನೋ ಒಂದು ಪ್ರತಿಯೊಂದನ್ನು ಇದು ಮಾಡ್ತೀವಿ ಅಂದ್ರೆ ಯಾವ್ದೋ ಒಬ್ಬ ಎಲ್ಲೋ ಒಂದು short ಫಿಲಮ್ ನೋಡಿ ಗುರ್ತಿಸ್ತಾನೆ, ಎಲ್ಲೋ ಒಬ್ಬ ಒಂದು ರೀಲ್ಸ್ ನೋಡ್ಬಿಟ್ಟು ಎಲ್ಲ ಬೇಸ್ಮೆಂಟೇ.
ಹ್ಮ್
ನಾವ್ ಹಾಕೊಂಡಿರೋ ಕೆಲಸ, ನಾವು ಮಾಡಿರೋ ಅಡಿಪಾಯಗಳೇ ಕೆಲಸಗಳು, ಅವು ಇವು ಎಲ್ಲೋ ಒಂದು ಮಾಡಿರ್ತೀವಿ ಸರ್, ಹಂಗೆ ಹಿಂಗೆ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಏನೋ ಒಂದು ಕೇಳಿರ್ತೀವಿ. ಓ ಅವಾಗ ಓ ಸರಿ ಫಾಲೋ ಅಪ್ ಮಾಡ್ಬೇಕು ಸರ್ ಪ್ರತಿಯೊಬ್ರು. ಇವಾಗ ಎಕ್ಸಾಂಪಲ್, ಇವಾಗ ನಾನು ಇವಾಗ ಏನೋ ಒಂದು ಮಾಡ್ತಾ ಇರ್ತೀವಿ, ಏನೋ ಒಂದು ಇದು ಮಾಡಿ ಯಾರೋ ಒಬ್ರು ಚಾನ್ಸ್ ಕೇಳಿರ್ತಾರೆ ಅಂತ ಅನ್ಕೊಳ್ಳಿ.
ಹ್ಮ್
ಚಾನ್ಸ್ ಕೇಳಿರ್ತಾರೆ ಅಂದ್ರೆ ಇವಾಗ ನಾವು ನಮ್ಮ ಹುಡುಗರು ನಮ್ಮ ಜೊತೆಲಿರೋರ್ನ ಹಾಕ್ಬೇಕು ಅಂತ ಇರುತ್ತೆ, ಅವ್ರು ಗ್ಯಾಪ್ನ ಬರಲ್ಲ ಸಡನ್ ಆಗಿ.
ಹ್ಮ್ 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 ಹೌದು ಹೌದು.
ನಾವು ಡೈಲಿ ಜೊತೆಲಿ ಯಾರ್ಯಾರು ಇರ್ತೀವಿ ಅವ್ರು ಮಾತ್ರ ನಾವು ನೆನ್ಸ್ಕೊಳ್ಳೋದು ಹೊರತು ಬೇರೆ ಯಾರು ನೆನಪಾಗಲ್ಲ.
ಎಸ್ ಸರ್, ನೋಡಿ, ಇದಾಗಿತ್ತು ನಮ್ಮ ಬಾಲು ಅವರ ವಿಚಾರ. ಕಲಾವಿದರು ಜೀವನ ಅಂತ ಅಂದ್ರೆ ಸಾಕು, ಏ ಅವನೇನ್ ಬಿಡಪ್ಪ, ಅವನು AC ರೂಮ್ನಲ್ಲಿ ಕೂತ್ಕೊಂತಾನೆ, ಹಂಗ್ ಮಾಡ್ಬಿಡ್ತಾನೆ, ಹಿಂಗ್ ಮಾಡ್ಬಿಡ್ತಾನೆ, ಅವನೇನಪ್ಪ ಬೆಳಿಗ್ಗೆ ಎದ್ರೆ ಒಂದ್ ಹುಡುಗಿ ಜೊತೆ ಓಡಾಡ್ಬಿಡ್ತಾನೆ, ಬೆಳಿಗ್ಗೆ ಎದ್ರೆ ಒಂದ್ ಹುಡುಗಿ ಜೊತೆ ರೀಲ್ಸ್ ಮಾಡ್ಬಿಡ್ತಾನೆ, ಇನ್ನೊಂದು ಮತ್ತೊಂದು ಮಗದೊಂದು ಅಂತ. ಅಂದ್ರೆ ಅನೇಕರು ಅನೇಕ ರೀತಿಯಲ್ಲಿ ಅವ್ರಿಗವರೇ ಅವರ ಮನಸ್ಥಿತಿಗೆ ಅನುಸಾರವಾಗಿ ಮಾತಾಡ್ಕೊಂತಾ ಇರ್ತೀರಿ. ಒಬ್ಬ ಕಲಾವಿದನ ಜೀವನ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಅವನು ಶ್ರಮ ಪಡ್ತಾ ಇರ್ತಾನೆ, ಬೆಳಿಗ್ಗೆ ಎದ್ರೆ ರಾತ್ರಿ ಆದ್ರೆ ಕಷ್ಟಗಳಲ್ಲೇನೆ ಜೀವನ ನಡೆಸ್ತಾ ಇರ್ತಾನೆ. ಸೊ ಹೊಸ ಕಂಟೆಂಟ್ ಕ್ರಿಯೇಟರ್ಗೂ ಕೂಡ ಬಹಳ ಅದ್ಭುತವಾಗಿ ಹೇಳಿದ್ರು. ಅಂದ್ರೆ ಬರೋದು ಇಂಪಾರ್ಟೆಂಟ್ ಅಲ್ಲ, ಒಂದು ಬ್ಯಾಕಪ್, ಚಿಕ್ಕದಾಗಿ ಒಂದು ಬ್ಯಾಕಪ್ ನಮ್ಮ ಮನೆ ಸಂಸಾರಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಒಂದು ಬ್ಯಾಕಪ್ ಇಟ್ಕೊಂಡು ಬನ್ನಿ ಅನ್ನೋದನ್ನ ಬಹಳ ಚೆನ್ನಾಗಿ ಹೇಳಿದ್ರಿ ಬಾಲು ಅವರೇ.
ಹ್ಮ್
ನಿಮ್ಮ ಒಂದು ಜೀವನಗಳು ಕೂಡ ಇನ್ನೂ ಉಜ್ವಲವಾಗಿ ಬೆಳೀಲಿ. ಏನ್ ನೀವು ಒಂದು ಆಸೆ ಪಟ್ಟಿರ್ತಕ್ಕಂಥದ್ದು, ಬೆಳ್ಳಿ ಪರದೆಯಲ್ಲಿ ನಾನು ಒಂದು ದೊಡ್ಡದಾಗಿ ಕಾಣಿಸ್ಕೋಬೇಕು ಅನ್ನೋದೇನಿದೆ ನಿಮ್ಮ ಕನಸು, ಆದಷ್ಟು ಬೇಗ ಈಡೇರ್ಲಿ.
ಗುರುತಿಸ್ಕೋಬೇಕು. ಹ್ಮ್ ಹ್ಮ್
ನೀವು ಆಗ್ತಾ ಇರ್ತಕ್ಕಂಥ ಶ್ರಮನೂ ಕೂಡ ಅಷ್ಟೇ ಇದೆ.
ಹ್ಮ್ Thank you, thank you brother, thank you.
ಒಳ್ಳೆಯದಾಗ್ಲಿ.